Gurukiran ಅವರಿಗೆ ಒಂದು ಜೋರಾದ ಚಪ್ಪಾಳೆ. Lovely, the trend setter of Sandalwood. ಜೊತೆಗೆ ದಯವಿಟ್ಟು ವೇದಿಕೆಗೆ ಆಗ God bless all of you. ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಸಿನಿಮಾ ಆಗಿ ಹೊರಹೊಮ್ಮಲಿ ರೋಸಿ ಅಂತ ಹಾರೈಸ್ತಾ, ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಕಾರಣ ಕಣ್ಣಿಂದ ತಪ್ಸ್ಕೊಂಡು ಹೋಗ್ಬಿಟ್ಟು ಸಿನಿಮಾ ಅಂದ ಕೂಡಲೇ ಎಲ್ಲರಿಗೂ ಒಂದು ಪಿಲ್ಲರ್ಸ್ ಅಂದ್ರೆ ನಮ್ಮ ಪಡ್ಕೊಳ್ತಿದ್ದಾರೆ. ಸೊ ಅವ್ರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದಾನೆ ನಮ್ಮ ಡೈರೆಕ್ಟರ್. ಹೆಸರು ಶೂನ್ಯ, ಆದ್ರೆ ಸೂಪರ್ ಟ್ಯಾಲೆಂಟ್ ಅವ್ರಿಗೆ ಒಂದು ಸೂಪರ್ ಜೋಡಿ ಸಿಕ್ಕಿದೆ. Producers DY Rajesh, DY Vinod ಅವರನ್ನ, ಇನ್ನು ಎಡಿಟರ್ ಹರೀಶ್ ಕೊಮ್ಮೆ ಅವ್ರಿಗೂ. ಸೊ ಈಗ ಪ್ರಾರಂಭದಿಂದ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಜೊತೆಗೆ ಯಾವುದೇ ವೇದಿಕೆ ಕಾರ್ಯಕ್ರಮದಲ್ಲಿ ಕಣ್ಣು ಮನ ಎರಡು ತಂಪಾಗಿಸುವಂತ
ಏನು ಚೇಂಜರ್ ಮಾಡಿದಾರೆ ಲೈಟು?
ಇನ್ನೊಂದು ಲೈಟ್ ಆನ್ ಮಾಡಬೇಕು ನೋಡಿ.
ಎಲ್ಲಿದೆ ಲೈಟು? ಎರಡೇ ಬಿಟ್ಟು.
ಆಫ್ ಲೈಟ್ ಆಗ್ತದೆ.
ಸರ್, ಸ್ವಲ್ಪ ಚೇರಿ.
ಮಾಡ್ಕೊಳ್ಳೋಣ. ವೇದಿಕೆಗೆ ಗುರುವಣ್ಣ ಅವರನ್ನ ಮೊದಲಿಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಗುರುಕಿರಣ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ. Lovely, the trend setter of Sandalwood. ಜೊತೆಗೆ ದಯವಿಟ್ಟು ವೇದಿಕೆಗೆ ಆಗ God bless all of you. ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಸಿನಿಮಾ ಆಗಿ ಹೊರಹೊಮ್ಮಲಿ ರೋಸಿ ಅಂತ ಹಾರೈಸ್ತಾ, ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಕಾರಣ ಕಣ್ಣಿಂದ ತಪ್ಸ್ಕೊಂಡು ಹೋಗ್ಬಿಟ್ಟು ಸಿನಿಮಾ ಅಂದ ಕೂಡಲೇ ಎಲ್ಲರಿಗೂ ಒಂದು ಪಿಲ್ಲರ್ಸ್ ಅಂದ್ರೆ ನಮ್ಮ ಪಡ್ಕೊಳ್ತಿದ್ದಾರೆ. ಸೊ ಅವ್ರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದಾನೆ ನಮ್ಮ ಡೈರೆಕ್ಟರ್. ಹೆಸರು ಶೂನ್ಯ, ಆದ್ರೆ ಸೂಪರ್ ಟ್ಯಾಲೆಂಟ್ ಅವ್ರಿಗೆ ಒಂದು ಸೂಪರ್ ಜೋಡಿ ಸಿಕ್ಕಿದೆ. Producers DY Rajesh, DY Vinod ಅವರನ್ನ, ಇನ್ನು ಎಡಿಟರ್ ಹರೀಶ್ ಕೊಮ್ಮೆ ಅವ್ರಿಗೂ. ಸೊ ಈಗ ಪ್ರಾರಂಭದಿಂದ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಜೊತೆಗೆ ಯಾವುದೇ ವೇದಿಕೆ ಕಾರ್ಯಕ್ರಮದಲ್ಲಿ ಕಣ್ಣು ಮನ ಎರಡು ತಂಪಾಗಿಸುವಂತ
ಏನ?
ಏನು ಚೇಂಜರ್ ಮಾಡಿದಾರೆ ಲೈಟು?
ಇನ್ನೊಂದು ಲೈಟ್ ಆನ್ ಮಾಡಬೇಕು ನೋಡಿ.
ಎಲ್ಲಿದೆ ಲೈಟು? ಎರಡೇ ಬಿಟ್ಟು.
ಆಫ್ ಲೈಟ್ ಆಗ್ತದೆ.
ಸರ್, ಸ್ವಲ್ಪ ಚೇರಿ.
ಮಾಡ್ಕೊಳ್ಳೋಣ. ವೇದಿಕೆಗೆ ಗುರುವಣ್ಣ ಅವರನ್ನ ಮೊದಲಿಗೆ ಬರ್ಮಾಡ್ಕೊಳ್ತಾ ಇದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.